ನೋಡಿ, ಬಿಗ್ ಬಾಸ್ ಮನೆ ಎಲ್ಲ ಜನರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಕಾವ್ಯರವರು ಕ್ಯಾಪ್ಟನ್ ಆಗಿರೋದ್ರಿಂದ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಂದಿರಲಿಲ್ಲ. ಉಳಿದಂಥ ಎಲ್ಲರೂ ಬಿಗ್ ಬಾಸ್ ಮನೆ ಉಳಿದಂಥ ಹತ್ತು ಜನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಂದಿದ್ದಾರೆ. ಅದರಲ್ಲಿ ಗಿಲ್ಲಿ ನಟ, ಸ್ಪಂದನ, ಧ್ರುವಂತ್, ರಕ್ಷಿತಾ ಶೆಟ್ಟಿ, ಸೂರಜ್ ಸಿಂಗ್, ಮಾಳು, ರಘು, ಧನುಷ್ ಗೌಡ, ಅಶ್ವಿನಿ ಗೌಡ ಹಾಗೂ ರಾಶಿಕಾ ಶೆಟ್ಟಿ ಸಮೇತ ಟೋಟಲ್ ಎಲ್ಲರೂ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದಾರೆ. ಅದರಲ್ಲಿ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದ್ದು, ಅದರ ಪ್ರಕಾರ ಅವರ ಟ್ರೆಂಡಿಂಗ್ನಲ್ಲಿ ಗಿಲ್ಲಿ ನಟರವರೇ ಇದ್ದಾರೆ. ಯಾವಾಗಲೂ ನಾಮಿನೇಷನ್ ಅಂತ ಬಂದಾಗ ಫಸ್ಟ್ನಲ್ಲಿ ಗಿಲ್ಲಿ ನಟರವರೇ ಇರ್ತಾರೆ. ಸೆಕೆಂಡ್ ಸ್ಥಾನದಲ್ಲಿ ಧ್ರುವಂತ್ ಅವರು ಇದ್ದಾರೆ. ಮೂರನೇ ಸ್ಥಾನದಲ್ಲಿ ನೋಡಿ ಸ್ಪಂದನ ಅವರಿದ್ದಾರೆ. ನಾಲ್ಕನೇ ಸ್ಥಾನಕ್ಕೆ ರಕ್ಷಿತಾ ಶೆಟ್ಟಿ ಅವ್ರನ್ನ ತಳ್ಳಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ವಾರದಲ್ಲಿ ಸ್ಪಂದನ ಹಾಗೂ ಧ್ರುವಂತ್ ಅವರು ಸೇರಿಕೊಂಡು ರಕ್ಷಿತಾ ಶೆಟ್ಟಿ ಅವ್ರನ್ನ ನಾಲ್ಕನೇ ಸ್ಥಾನಕ್ಕೆ ತಳ್ಳಿಬಿಟ್ಟಿದ್ದಾರೆ. ಯಾವಾಗಲೂ ಗಿಲ್ಲಿ ಬಿಟ್ಟರೆ ರಕ್ಷಿತಾ ಶೆಟ್ಟಿನೇ ಸೆಕೆಂಡ್ ಇರ್ತಾ ಇದ್ರು. ನಡುವೆ ಈ ಸಾರಿ ಸ್ಪಂದನ ಧ್ರುವಂತ್ ಸೇರಿ ಟಾಪ್ನಿಂದ ಬಾಟಮ್ ಕಳಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಒಂದು ರಕ್ಷಿತಾ ಶೆಟ್ಟಿ ಅವರ ಟ್ರೆಂಡ್ ಮುರಿತಾ ಇದೆ ಅಂತಲೇ ಹೇಳ್ಬೋದು. ಯಾವಾಗಲೂ ಎರಡನೇ ಸ್ಥಾನದಲ್ಲಿ ನಾಮಿನೇಷನ್ ಅಂತ ಬಂದಾಗ ಜನ ಕರ್ನಾಟಕದವರು ಮತ ಹಾಕಿ ಅಮ್ಮನ ಎರಡನೇ ಸ್ಥಾನದಲ್ಲಿ ಕೂಡಿಸ್ತಾ ಇದ್ರು. ಆದರೆ ಇವತ್ತು ಯಾಕೋ ಧ್ರುವಂತ್ ಹಾಗೂ ಸ್ಪಂದನ ಅವ್ರ ಮೇಲೆ ಜನ ಅಪೇಕ್ಷೆ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ರಕ್ಷಿತಾಳ ಮಂಡು ಮಾತುಗಳಿರ್ಬೋದು, ಮಂಡುತನ ಇರ್ಬೋದು, ಪೆದ್ದುತನ ಇರ್ಬೋದು, ಎಲ್ಲ ಒಂದು ಕಡೆ ಹುಚ್ಚಿ ಥರ ಕಾಣುವಂಥ ಈ ಅಮ್ಮಂಗೆ ಜನ ಕೆಳಗಡೆ ತಳ್ತಾ ಇದ್ದಾರೆ ಅನ್ನುವಂಥ ಮಾತಿದೆ ವೀಕ್ಷಕರೇ. ಆದರೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ Rakshita Shetty is the best in the Bigg Boss house ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಡ್ಯಾನ್ಸ್ ಅಂತ ಬಂದಾಗ, ಎಂಟರ್ಟೈನ್ ಅಂತ ಬಂದಾಗ, ಯಾವುದೇ ಟಾಸ್ಕ್ಗಳಂತ ಬಂದಾಗ ಹಿಂದೆ ಸರಿಯಲ್ಲ, ಮೈ ಚಳಿ ಬಿಟ್ಟು ಇರ್ತಾಳೆ ಅಂತ ಹೇಳ್ಬೋದು. ವೋಟಿಂಗ್ ಲೈನ್ ಇನ್ನೂ ಓಪನ್ ಇದೆ. ಕರ್ನಾಟಕದ ಜನತೆ ರಕ್ಷಿತಾ ಶೆಟ್ಟಿಗೆ ಯಾವಾಗಲೂ ಎರಡನೇ ಸ್ಥಾನ ಅಂತ ಕೊಟ್ಟಿದ್ದಾರೆ ಗಿಲ್ಲಿ ಬಿಟ್ಟರೆ. ನೋಡೋಣ, ಮುಂದೆ ಇನ್ನೂ ಎರಡು ದಿನಗಳ ಕಾಲ ಇದೆ, ಮತ್ತೆ ನಂಬರ್ ಟೂ ಹೋಗ್ತಾಳ ಅಂತ ಕಾದು ನೋಡೋಣ. ನೋಡಿ, ಈ ನಾಲ್ಕು ಜನನೇ ಟಾಪ್ನಲ್ಲಿರುವಂಥದ್ದು. ಅದರಲ್ಲಿ ಗಿಲ್ಲಿ ನಟ ಅವರು ನಲವತ್ನಾಲ್ಕು ಪರ್ಸೆಂಟ್ಗಳ ಮತಗಳನ್ನು ತೆಗೆದುಕೊಂಡಿದ್ದಾರೆ. ಸಿಕ್ಸ್ ಪಾಯಿಂಟ್ ಫೋರ್ ಕೆ ವೋಟಿಂಗ್ನಲ್ಲಿ ಅವರು ಇದ್ದಾರೆ. ಸ್ಪಂದನ ಅಲ್ಲ, ಸಾರಿ, ಧ್ರುವಂತ್ ಎರಡನೇ ಸ್ಥಾನದಲ್ಲಿದ್ದಾರೆ. ಅವರು ಹನ್ನೆರಡು ಪರ್ಸೆಂಟ್ ಮತಗಳನ್ನು ಒನ್ ಪಾಯಿಂಟ್ ಏಟ್ ಕೆ ಮತಗಳನ್ನು ತೆಗೆದುಕೊಂಡಿದ್ದಾರೆ. ನಂತರದಲ್ಲಿ ಸ್ಪಂದನ ಅವರು ಅವರು ಕೂಡ ಹನ್ನೆರಡು ಪರ್ಸೆಂಟ್ ಮತಗಳನ್ನು ಒನ್ ಪಾಯಿಂಟ್ ಸೆವೆನ್ ಮತಗಳನ್ನು ಅವರು ತೊಗೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿ ಕೇವಲ ಹತ್ತು ಪರ್ಸೆಂಟ್ ಮತಗಳನ್ನು ಅಂದರೆ ಒನ್ ಪಾಯಿಂಟ್ ಫೋರ್ ಕೆ ಮತಗಳನ್ನು ತೆಗೆದುಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಈ ರೀತಿ ಎಲ್ಲ ನೋಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಸ್ಪಂದನ ಅವ್ರನ್ನ ಕಲರ್ಸ್ ಕನ್ನಡದವರು ಮೇಲೆ ಎತ್ತಿದ್ದಾರೆ. ನನ್ನ ಕುಡಿ ಕಲರ್ಸ್ ಕನ್ನಡದ ಕುಡಿ ಅನ್ನುವಂಥ ಮಾತಿನ ಮೇಲೆ ಅಂತಲೇ ಹೇಳ್ಬೋದು ವೀಕ್ಷಕರು. ಧ್ರುವನ್ ಟಾಪ್ ಟೂನಲ್ಲಿದ್ದಾನಲ್ಲ, ಮೊನ್ನೆ ಸೀಕ್ರೆಟ್ ರೂಮ್ನಲ್ಲಿ ಆ ಹುಚ್ಚಿ ಜೊತೆ, ರಕ್ಷಿತಾ ಶೆಟ್ಟಿ ಜೊತೆ ಫೈಟ್ ಮಾಡಿ ನಾಗವಲ್ಲಿ ಥರ ಹುಚ್ಚನ ಥರ ಒಂದು ಒಳ್ಳೆ ಗಂಜೋಗಪ್ಪನ ಥರ ಬಿಹೇವಿಯರ್ ಮಾಡಿದಂಥ ಧ್ರುವಂತ್ ಅವ್ರನ್ನ ಇವತ್ತು ಕರ್ನಾಟಕದ ಜನ ಎರಡನೇ ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಎಲ್ಲೋ ಒಂದು ಕಡೆ ರಕ್ಷಿತಾ ಶೆಟ್ಟಿಗೆ ಉಳಿಗಾಲ ಎಲ್ಲೋ ಅನ್ನುವಂಥದ್ದನ್ನು ನೋಡಬೇಕಾಗಿದೆ. ಸೂರಜ್ ಒಂಬತ್ತು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡು ಐದನೇ ಸ್ಥಾನದಲ್ಲಿದ್ದಾರೆ. ಬಿಲೋ ಒನ್ ಕೆ ಪಾಯಿಂಟ್ಗಳನ್ನು ತೆಗೆದುಕೊಂಡಿದ್ದಾರೆ. ನಂತರದಲ್ಲಿ ಮಾಳು ಅವರು ಇರ್ತಾ ಇದ್ದಾರೆ. ಮಾಳು ಅವರು ಕೂಡ ಕೇವಲ ಐದು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡು ಬಹಳಷ್ಟು ಕೆಳಗಡೆ ಆರನೇ ಸ್ಥಾನದಲ್ಲಿ ಬಂದು ಕೂತಿದ್ದಾರೆ. ನಂತರದಲ್ಲಿ ರಘು ಮ್ಯೂಟಂಟ್ ರಘು ಅವರಿದ್ದಾರೆ ನೋಡಿ. ಎಲ್ಲೋ ಒಂದು ಕಡೆ ಕೇವಲ ಎರಡು ಪರ್ಸೆಂಟ್ ಮತಗಳನ್ನು ರಘು ಅವರು ತಗೊಂಡಿದ್ದಾರೆ. ಬೆಳಗ್ಗೆ ಮೂರು ಪರ್ಸೆಂಟ್ ಇದ್ದದ್ದು ಈಗ ಎರಡು ಪರ್ಸೆಂಟ್ ಆಗಿದೆ ಹನ್ನೆರಡು ಗಂಟೆ ಹೊತ್ತಿಗೆ ಅಂತಲೇ ಹೇಳ್ಬೋದು ನೋಡಿ ವೀಕ್ಷಕರೇ. ಮೊನ್ನೆ ಹೇಳಿದ್ರು ಈ ರಜತ್ ಕಿಶನ್ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಒಂದು ರಿಪೋರ್ಟ್ ಕಾರ್ಡನ್ನು ತಯಾರು ಮಾಡಿದ್ರು ಕಿಚ್ಚ ಸುದೀಪ್ ಅವರ ಅಳತೆ ಪ್ರಕಾರ. ಅದರಲ್ಲಿ ನೋಡಿ ರಘು ಅವ್ರನ್ನ ಮೊದಲನೇ ಸ್ಥಾನದಲ್ಲಿ ಇಟ್ಟಿದ್ರು. ಏನು ಜಡ್ಜ್ ಅಲ್ಲ, ಜನ ಓಟ್ ಹಾಕೋರು ಜಡ್ಜ್ಗಳು. ಜನರ ಮಿಡಿತ ಐತ ಗೊತ್ತಿಲ್ಲ ಈ ಅಪ್ಪಂಗೆ. ಜನರ ಮಿಡಿತ ಗೊತ್ತಿದ್ದರೆ ಕಳೆದ ಸಾಲಿನಲ್ಲಿ ಕಪ್ಪನ್ನು ಹೊಡೆದು ಬಿಡ್ತಾ ಇದ್ರು, ಮೂರನೇ ಸ್ಥಾನಕ್ಕೆ ತಳ್ಳಲ್ಪಡ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು ವೀಕ್ಷಕರೇ. ಉದ್ಭವ ಮೂರ್ತಿ ಥರ ಕಲ್ ಮುಖ ಗಂಟು ಹಾಕ್ಕೊಂಡು ಮನೆಯಲ್ಲಿ ಇರ್ತಾರೆ, ಇವ್ರು ಯಾಕೆ ಬರ್ತಾರೆ ನಮ್ಮವರು? ಧನುಷ್ ಎಂಟನೇ ಸ್ಥಾನದಲ್ಲಿದ್ದಾರೆ, ಕೇವಲ ಎರಡು ಪರ್ಸೆಂಟ್ ಮತಗಳನ್ನು ತೆಗೆದುಕೊಂಡಿದ್ದಾರೆ ನೋಡಿ. ಬಿಗ್ ಬಾಸ್ ಮನೆಯ ಮೇಡಮ್ ಬಿಗ್ ಬಾಸ್ನ ಅಶ್ವಿನಿ ಗೌಡ ಕೇವಲ ಎರಡು ಪರ್ಸೆಂಟ್ಗಳನ್ನು ತೆಗೆದುಕೊಂಡು ಅವರು ಒಂಬತ್ತನೇ ಸ್ಥಾನದಲ್ಲಿದ್ದಾರೆ. ರಾಶಿಕಾ ಶೆಟ್ಟಿ ಕ್ಯಾಪ್ಟನ್ ಬಾಟಮ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡ ಹಾಗೂ ರಾಶಿಕಾ ಶೆಟ್ಟಿ ಅವರು ಬಹಳ ಕೆಳಗಡೆ ಇದ್ದಾರೆ ನೋಡಿ. ಆದರೂ ಕೂಡ ಇವ್ರನ್ನ ಬಿಗ್ ಬಾಸ್ನವರು ಕಾಪಾಡಿಬಿಡ್ತಾರೆ. ಯಾಕಂದರೆ ಇವರಲ್ಲಿ ಏನೋ ಒಂದು ಕಣ್ಮಿಂಚು ಕಣ್ಸಂಚು ಇದೆ ಅಂತ ಅವ್ರಿಗೆ ಗೊತ್ತಿರ್ತೇನೋ ಗೊತ್ತಿಲ್ಲ. ರಘು ನೋಡಿ ಎಲ್ಲೋ ಟಾಪ್ನಲ್ಲಿದ್ದಂಥವ್ರು ಈಗ ಎಲ್ಲೋ ಒಂದು ದಯನೀಯ ಸ್ಥಿತಿಯಲ್ಲಿ ಏಳನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯ ಮೇಡಮ್, ಕರ್ನಾಟಕ ಜನತೆ ಮೇಡಮ್ ಏನು ಅಶ್ವಿನಿ ಗೌಡ ಅವರೇ, ಅವರ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದೆ ನೋಡಿ ವೀಕ್ಷಕರೇ. ಈ ಸಾರಿ ಯಾರು ಹೋಗ್ತಾರೆ ನೋಡೋಣ ವೀಕ್ಷಕರೇ.